ಕೆಪಿಎಸ್ವಿಎಸ್ ಆಯುರ್ವೇದಿಕ್ ಮೆಡಿಕಲ್ ಆಸ್ಪತ್ರೆ ಮತ್ತು ಕಾಲೇಜು ವತಿಯಿಂದ ಉಚಿತ ಮಾನಸಿಕ ಆರೋಗ್ಯ ತಪಾಸಣೆ ಮತ್ತು ಸಲಹೆ. ಮಾನ್ಯನಗರದ ಸಿಂಧನೂರು ರಸ್ತೆಯಲ್ಲಿರುವ ಕಲ್ಮಠದ ಆಯುರ್ವೇದಿಕ್ ಮೆಡಿಕಲ್ ಆಸ್ಪತ್ರೆ ಮತ್ತು ಆಯುರ್ವೇದಿಕ್ ಕಾಲೇಜು ವತಿಯಿಂದ ಉಚಿತ ಮಾನಸಿಕ ಆರೋಗ್ಯ ತಪಾಸಣೆ ಮತ್ತು ಸಲಹೆ ಶಿಬಿರವನ್ನು ಎಸ್ವಿವಿಕೆ ಟ್ರಸ್ಟಿನ ಅಧ್ಯಕ್ಷರು ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮತ್ತು ಮುಖ್ಯ ಅತಿಥಿಗಳು ಉತ್ತರ ಪ್ರದೇಶದ ಆಗ್ರಾ ನಗರದ ಮನೋತಜ್ಞರಾದ ಡಾಕ್ಟರ್ ಪ್ರಸಾದ್ ಮಾಮಿಡಿ ಹಾಗೂ ಕಾಲೇಜಿನ ಪ್ರಾಂಶುಪಾಲರಾದ ಡಾಕ್ಟರ್ ಜೀವನೇಂದ್ರಿಯ ಅವರು ಕಾರ್ಯಕ್ರಮವನ್ನು ಉದ್ಘಾಟಿಸಿದರು. ನಂತರ ಎಸ್ವಿವಿಕೆ ಟ್ರಸ್ಟಿನ ಅಧ್ಯಕ್ಷರು ಪೂಜ್ಯರು ಶ್ರೀ ವಿರೂಪಾಕ್ಷ ಪಂಡಿತಾರಾಧ್ಯ ಶಿವಾಚಾರ್ಯ ಮಹಾಸ್ವಾಮಿಗಳು ಮಾತನಾಡಿದ ಅವರು, ಸ್ಪರ್ಧಾತ್ಮಕ ಒತ್ತಡ, ಆಧುನಿಕ ಜೀವನ ಶೈಲಿ, ಅತಿಯಾದ ಸ್ವಾರ್ಥ, ಕೌಟುಂಬಿಕ ಕಲಹ ಹಾಗೂ ವಾಸಿಯಾಗದ ಮಾನಸಿಕತೆ ಮತ್ತು ದೈಹಿಕ ಕಾಯಿಲೆಗಳಿಂದಾಗಿ ಮಾನಸಿಕ ಖಿನ್ನತೆಗೆ ಒಳಗಾಗುತ್ತಿರುವವರ ಸಂಖ್ಯೆ ದಿನೇ ದಿನೇ ಹೆಚ್ಚಾಗುತ್ತಿದೆ. ಮಾನಸಿಕ ರೋಗಗಳಿಗೆ ತುತ್ತಾದವರಿಗೆ ಮನೋಚಿಕಿತ್ಸೆ ಮತ್ತು ಸಲಹೆಗೆ ಇಂತಹ ವಿದ್ವಾಂಸರಿಂದ ಸಂವಾದ ಅವಶ್ಯಕತೆ ಇದೆ ಎಂದು ಹೇಳಿದರು.
ಈ ಜಗತ್ತಿನಲ್ಲಿ ಎಷ್ಟು ಅದ್ಭುತಗಳಾಗಿದ್ದಾವೆ, ಆ ಅಷ್ಟು ಅದ್ಭುತಗಳಿಗೆ ಮೂಲ ಕಾರಣ ಏನು ಅಂತಂದ್ರೆ ಅದು ನಮ್ಮ ಮನಸ್ಸು. ಮನಸ್ಸು ಕನಸು ಕಾಣುವಂತೆ ಮಾಡುತ್ತೆ. ಮನಸ್ಸು ಕನಸು ಕಂಡಿದ್ದನ್ನ ಸಾಕಾರಗೊಳಿಸುವಂತೆ ಅಪಹರಿಸುತ್ತೆ. ಆ ನಿಟ್ಟಿನಲ್ಲಿ ಕಾರ್ಯಪ್ರವೃತ್ತಿ ಆಗುವಂತೆ ಮಾಡುತ್ತೆ. ಹಾಗಾಗಿ ಇವತ್ತು ಜಗತ್ತಿನಲ್ಲಿ ಎಷ್ಟು ಅದ್ಭುತಗಳಿದ್ದಾವಲ್ಲ, ಅಷ್ಟು ಅದ್ಭುತಗಳು ಆಗ್ಲಿಕ್ಕೆ ಮನಸ್ಸೇ ಕಾರಣ. ಅಷ್ಟೇ ಅಲ್ಲ, ಜಗತ್ತಿನಲ್ಲಿ ಎಷ್ಟು ದುರಂತಗಳಾಗಿದ್ದಾವೆ, ಘೋರ ದುರಂತಗಳು ಇನ್ನೂ ನಡೀತಾ ಇದ್ದಾವೆ, ಅದಕ್ಕೂ ಕೂಡ ಮನಸ್ಸೇ ಕಾರಣ. ಮನಸ್ಸು ಹಿಡಿಲಿಕ್ಕಾದ್ರೂ ಹೇಗೆ? ಪ್ರತಿದಿನವೂ ಕೂಡ ನನ್ನ ಕೆಟ್ಟ ಸ್ವಭಾವಗಳನ್ನ ಕಮ್ಮಿ ಮಾಡ್ತಾ ನನ್ನ ಒಳ್ಳೆ ಸ್ವಭಾವಗಳನ್ನ ಹೆಚ್ಚು ಮಾಡ್ತಾ ಬರುವಂಥದ್ದು ಅಭ್ಯಾಸ ಮಾಡೋದು.
ನಂತರ ಮಾನಸಿಕ ಆರೋಗ್ಯದ ಬಗ್ಗೆ ವೈದ್ಯರಾದ ಡಾಕ್ಟರ್ ಪ್ರಸಾದ್ ಮಾಮಿಡಿಯವರು ಮಾತನಾಡಿ, ಮಾನಸಿಕ ಕಾಯಿಲೆ ಸಾಮಾನ್ಯವಾಗಿ ಎಲ್ಲರಿಗೂ ಬರಬಹುದಾದ ಕಾಯಿಲೆಯಾಗಿದೆ. ವ್ಯಕ್ತಿಯ ಮನಸ್ಸಿನ ಕ್ರಿಯೆಗಳಲ್ಲಿ ಆಲೋಚನೆ, ಭಾವನೆಗಳನ್ನು ಹಾಗೂ ತನ್ನ ಸುತ್ತಲಿನ ಪರಿಸರವನ್ನು ಅರ್ಥ ಮಾಡಿಕೊಳ್ಳಲಾಗದ ಪರಿಸ್ಥಿತಿಗೆ ಹೋಗುತ್ತಾನೆ ಎಂದು ಉಪನ್ಯಾಸ ನೀಡಿದರು. ನಂತರ ಬಿಎಎಂಎಸ್ನ ವಿದ್ಯಾರ್ಥಿಗಳೊಂದಿಗೆ ಸಂವಾದ ನಡೆಸಿದರು. ಮಧ್ಯಾಹ್ನದ ನಂತರ ಆಸ್ಪತ್ರೆಯಲ್ಲಿ ಉಚಿತ ಮನೋಚಿಕಿತ್ಸೆಗೆ ಸಲಹೆಯನ್ನ ನೀಡಿದರು. ಈ ಕಾರ್ಯಕ್ರಮದಲ್ಲಿ ಪ್ರಾಂಶುಪಾಲರು ಡಾಕ್ಟರ್ ಜೀವನೇಂದ್ರಿಯ, ಕಾರ್ಯಕ್ರಮದ ಆಯೋಜಕರಾದ ಡಾಕ್ಟರ್ ಸುರೇಶ್ ರಾವ್ ದೇಶಪಾಂಡೆ, ಡಾಕ್ಟರ್ ಶರಣಮ್ಮ ಹಾಗೂ ಕಾಲೇಜಿನ ಉಪಪ್ರಾಚಾರ್ಯರು ಮತ್ತು ಅಧ್ಯಾಪಕರು, ಪ್ರಥಮ ವರ್ಷ ಮತ್ತು ದ್ವಿತೀಯ ವರ್ಷದ ವಿದ್ಯಾರ್ಥಿಗಳು ಹಾಗೂ ಕಾಲೇಜು ಮತ್ತು ಆಸ್ಪತ್ರೆಯ ಸಿಬ್ಬಂದಿಗಳು ಸೇರಿದಂತೆ ಇನ್ನಿತರರು ಉಪಸ್ಥಿತರಿದ್ದರು.